ಅಲ್ಲ, ಎಲ್ಲರೂ ಗ್ರಹಲಕ್ಷ್ಮಿ ರೊಕ್ಕ ಬರತಾವ, ನನ್ನೂ ಯಾಕೆ ಬರಾಕಿಲ್ಲ? ಆ ನಿಂಗವನು ಬಂದಾವು, ಕಲ್ಲೋನು ಬಂದಾವು, ಆಕಿ ಯಾರಾಕಿ ಕರ್ರನಕ್ಕಿದಾಳ, ಆಕಿಯೂ ಬಂದವು, ನನ್ನೂ ಯಾಕೆ ಬರಾಕಿಲ್ಲ? ನಾ ಅರ್ಜಿ ಹಾಕಂತಿನ್ ನಾನು. ಏನ ಗೃಹಲಕ್ಷ್ಮಿಗೆ ಏನ್ ಬೆಂಕಿ ಇತ್ತು, ನನಗ್ಯಾಕ್ ಬರಾಕಿಲ್ಲ? ಯಾಕ ಅನ್ಬೇಕು? ಏ ಆ ಅರ್ಜಿ ಹಾಕವಂದ ಮೊಸಲೋತೈತಿಗಪ್ಪ, ಅವನ ಬಿಡುದ್ ಬೇಡ. ನನ್ ಗಂಡ ಬಂದ್ರ ಗಂಡನ್ ಕರ್ಕೊಂಡ ಹೋಗಿ ಅವ್ನ್ ಬಡಿತೀನಿ. ಸುಧಾ ಮಾವ ಏನೋ ಮಾಡಿದಾನ.
ಏ ಹಿಂಗ್ಯಾಕ್ ಒದರಾತಿ? ಕಿವಿ ಕಿತ್ತ ಆಯ್ತ್ ನಂಗ್ ಬಾಗಲ್ದಾಗ ಕುತ್ಕೊಂಡ.
ಎದಕ್ ಒದ್ರಾತಿ ಅಂದ ಗ್ರಹಲಕ್ಷ್ಮಿ ರೊಕ್ಕ ಬರ್ವಲ್ವ?
ಗ್ರಹಲಕ್ಷ್ಮೀ ರೊಕ್ಕ ಇಲ್ಲಿ ಕೂತ್ ಒದಿರ್ರ ಬರ್ತಾವನ?
ಮತ್ತ ಎಲ್ಲಾರು ಬಂದವನ ಅಡ್ಡಾಡಿ ಕೇಳ್ಬನ್ನಿ, ನನ್ನೂ ಬರೋಲ್ಲು. ಅವ ಯಾವ ನಿನ್ ದೋಸ್ತದನ್ಲ, ಅವ ಏನೋ ತಿಂದ ಕಾಣಿಸ್ತೈತ್ ನೋಡ.
ಏ ನಿನ್ ರೊಕ್ಕ ಅವ ಯಾಕ್ ತಿತ್ತಾನೋ? ಅರ್ಜಿ ಹಾಕೋದಟ್ಟ ತಗದ ಅವಂದ.
ಮತ್ತ ಕಲ್ಲೋನು ಮಲ್ಲೋನು ಎಲ್ಲಾರು ಬಂದಾವ್, ನನ್ನೂ ಯಾಕ್ ಬಂದಿಲ್ಲ? ಅವ ತಿಂದಲ್ಲೇ ಬಂದಿಲ್ಲ ಅವ.
ಒಬ್ಬರ ರೊಕ್ಕ ಒಬ್ರು ತಕ್ಕೊಳಕ್ ಬರೋದಿಲ್ಲ, ನಿಂದ ಏನಾರ ತಪ್ಪಗಾಟ ಆಗಿರ್ಬೇಕು ನೋಡ.
ತಪ್ಪಗಾಟ ಯಾಕಾಕೈತಿ? ಅವ್ರು ಬಂದಾವ್, ನನ್ನೂ ಬಂದಿಲ್ಲ ಅಂದ್ರ ಇದ್ರ ಹೆಂಗ್ ತಪ್ಪಗಾಟ ಆಕತಿ?
ಈಗೇನ್ ಅರ್ಜಿ ಹಾಕೋಂದ ತಪ್ಪೈತಿ ನೇನ?
ಹಾ, ಅವ ತಿಂದಾನ್ ನೋಡ.
ಬ್ಯಾಂಕಿಗ್ಯಾರ ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬರೋಕ್ ಚಲ್ತಂಗ.
ನಾ ಎಲ್ಲಾ ಅಡ್ಡಾಡಿ ಬನ್ನಿ, ಈಗ ಬಂದ ಕುತ್ತೇನ.
ಅಡ್ಡಾಡಕ್ ಬಲ್ಯ ಸೂರ್ಯದಿ ಬಿಡ್ನಿ, ಹೇಳ್ದ ಕೇಳ್ದ ಅಡ್ಡಾಡ್ತಿ.
ಅದೆಲ್ಲ ಗೊತ್ತಿಲ್ಲ ನನಗ, ಅವ್ನ್ ಕೇಳ್ ಬರೋಗ. ಏನ್ ತಿಂದಾನೋ ಏನ್ ತಕ್ಕೊಂಡ್ ನಿನಗ್ ಕೊಟ್ಟಾನೋ ಯಾಂಬಲ
ಏ ನನಗೆ ಯಾಕೆ ಕೊಡ್ತಾನ? ನಿನ್ನೂ ಎರಡ್ ಸಾವಿರ ತಗೊಂಡ್ ನಾ ಏನ್ ಮಾಡ್ಲಿ?
ಅದೆಲ್ಲ ಗೊತ್ತಿಲ್ಲ. ನಿನ್ನ ಕರ್ಕೊಂಡ್ ಹೋಗಿನಿಲ್ಲ, ನಾ ಏನ್ ಗೃಹಲಕ್ಷ್ಮಿ ಅಲ್ಲ, ನಾ ಇದು ಲಕ್ಷ್ಮಿ ಗತೆ ಕಾಣ್ತನು. ಹಚ್ಚೀಗ ಸಿದ್ದರಾಮಯ್ಯಗ್ ಫೋನ್ ಹಚ್ಚ,
ಅವ್ರ ನಂಬರ್ ನನ್ ತೆಕ್ಯಾಕಿರ್ತೈತೆ,
ಇಲ್ಲಾರ ಡಿ ಕೆ ಶಿಗ್ ಹಚ್ಚ,
ಅವಂದು ಇಲ್ಲ.
ಲಕ್ಷ್ಮಿ ಹೆಬ್ಬಾಳ್ಕರ್ಗ್ ಹಚ್ಚು.
ಬಡ್ಸೈ ಕಾಂತಿ ಅಕ್ಕಿದ ಯಾಕೆ ಇಟ್ಕೊಲಿ ನಂಬರ?
ಅದೆಲ್ಲ ಗೊತ್ತಿಲ್ಲ ನನಗ. ಎರಡ್ ಸಾವಿರ ರೂಪಾಯಿ ಬೇಕ್ ನೋಡು. ಅವ್ರ ಹಾಕಾರ ಇಲ್ಲ ರೊಕ್ಕ?
ರೊಕ್ಕ ಅವ್ರ ಹಾಕಾರು. ನೀ ಅವ್ರ ಕಣ್ಣಿ ಗೃಹಲಕ್ಷ್ಮಿ ಹಂಗ ಕಂಡಿಲ್, ನೀ ದೊಡ್ಡ ಗಜಲಕ್ಷ್ಮಿ ಹಂಗ ಕಂಡಿ. ಅದಕ್ ನಿನ್ನೊಬ್ಬಕಿನ ಬಿಟ್ಟು ಎಲ್ಲಾರಿಗೂ ಹಾಕ್ಯಾರ ಅವ್ರ.
ಏ ಬಿಡದನ, ಹಚ್ಚ ನಿನ್ ದೋಸ್ತಗರ ಫೋನ್ ಹಚ್ಚ, ಅವ ಕೊಟ್ಟನಿಲ್ಲ.
ಅವಂದ್ ಏನ್ ಮಾಡವ್ ಪಾಪ, ಕಂಪ್ಯೂಟರ್ ಮುಂದ್ ಕೂತ ಬಟನ್ ಕುಟ್ಟಿ ಅರ್ಜಿ ಹಾಕವಟ್ಟ.
ಅದೆಲ್ಲ ಗೊತ್ತಿಲ್ಲ. ಅವ್ರ ಮುಂದ್ ನನಗ ಅಸಹ್ಯ ಆಕತ್. ನನಗೆ ಎರಡ್ ಸಾವಿರ ರೂಪಾಯಿ ಬೇಕ. ಅವ್ರು ಹೊರ ಬರಾತಾವ್,
ಈಗ ಏನ್ ನಿನಗ ಅಸಹ್ಯ ಆಗು ಸಂಬಂಧ ಬೇಕು?
ಎಲ್ಲದಕ್ಕೂ ಬೇಕು. ನನಗೆ ಎರಡ್ ಸಾವಿರ ರೂಪಾಯಿ ಬೇಕು ಒಟ್ಟು. ಏ ಹಚ್ಚ ಫೋನಿಗ ಹಚ್ಚ. ಅವ್ನ್ ನೂರ್ ರೂಪಾಯಿ ಅರ್ಜಿ ಹಾಕ ಕೊಟ್ಟಲ್ಲ, ಅವಂಗೇನ ಆಟಕ್ ಕೊಟ್ಟೆವು? ಹಚ್ಚಿ ಫೋನ.
ಸಮಾಧಾನ ಮರ ನುಂಗಿಂಗಿ.
ಜಲ್ದಿ ಹಚ್ಚ.
ತಡ್ಕೋ, ಅಟ್ ಬಡದಾರ ಬೈಡ್ಲ ಬೇಡ. ಮುಂದ ಬಂದ್ ಪರಾಣಿ ನಂಬರ್ ಸಿಗುವಾತ, ರಾತ್ರಿ ಅಟ ಸಿಗದೈತಿ ನಿಷೇಧಾಗ.
ಹಚ್ಚ, ಎಷ್ಟೊತ್ ಮಾಡ್ತಿ?
ಏ ನಿಲ್ಲ ರಿಂಗ್ ನೀವು ಎತ್ತೆ ಬಿಟ್ಟ. ಹಲೋ,
ಹೇಳ್ರಿ ಚಿದೋನ, ಬಾಳುಸಿ ಫೋನ್ ಹಚ್ಚಿರ್ಲ.
ಏ ಎಲ್ಲಿ ಬಾಳ್ದು ಸೋ ಮಾರಾಯಣ, ಇವ್ ನನ್ ಹೆಂಡತಿ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಬಂದಿಲ್ಲ ತೋ ಮಾರಾಯಣ, ಕಟ್ಟಿ ಕೂತ್ ಒದ್ರತ್ತಾಳ.
ಏ ಮಾರಾಯ, ನೀನ್ ಹೆಂಡತಿ ಗ್ರಹಲಕ್ಷ್ಮಿ ಎರಡ್ ಸಾವಿರ ಬರ್ಲಿಲ್ಲ ಅಂದ್ರ ಇನ್ನೇನ ನಾ ತಂದು ಕೊಡ್ಲಿ?
ನೀನ ಅರ್ಜಿ ಹಾಕಿದಿ, ಅರ್ಜಿ ಹಾಕಿದವ್ ನಿನ್ನ ದೋಸ್ತ ಏನೋ ಮಾಡಿದ ನಡಕನ್ನತ್ತಾಳ.
ಅವ ಮಾಡ್ಯಾನ, ಮೆತ್ತಗ ಮಾತಾಡ್ಕೊತ ಅವ ಮಾಡ್ಯಾನ ಏನು?
ಅಲ್ಲೋ ಚಿದು ಅಣ್ಣ, ಆಕಿಗೆ ತಿಳಿದಿಲ್ಲ ಅಂದ್ರ ಏನ್ ನಿನಗೂ ತಿಳಿಯುದಿಲ್ಲ?
ಗಪ್ಕೊಂಡಿ ತಿಳಿದಲ್ಲೋ ಮಾರಾಯಣ, ಎದಿ ಮ್ಯಾಗಿನ ಅಂಗಿ ಹಿಡದ್ ಬಡಿ ಬಡಿ ಹಾಕ ಬರತ್ತಾಳ.
ಅಲ್ಲ, ನಾವು ಅರ್ಜಿ ಹಾಕೋದು ಅಷ್ಟಪ್ಪ, ರೊಕ್ಕ ಏನ್ ನಾ ಕೊಡ್ತೇನ? ಮ್ಯಾಲಿಂದ ಬರ್ತಾವ, ಗೌರ್ಮೆಂಟ್ ದಿಂದ ದುಡ್ಡು ಬರ್ತೈತಿ. ಒಮ್ಮೊಮ್ಮೆ ಒಬ್ಬೊಬ್ರಿಗೆ ಬರ್ತಾವು, ಒಮ್ಮೊಮ್ಮೆ ಲೇಟ್ ಆಕಾವು. ಅದ್ ನೀ ಸಮಾಧಾನ ಹೇಳ್ಬೇಕಲ್ಲ ನೀನ್ ಹೆಂಡತಿಗೆ.
ಏನತ್ ಹೇಳವ ಮಾರಾಯಣ, ಎಲ್ಲಾ ಬಿಟ್ಟ ಇಲ್ಲಿ ಸಿ ಎಮ್ಗ್ ಫೋನ್ ಹಚ್ಚು, ಗೃಹ ಮಂತ್ರಿಗ್ ಫೋನ್ ಹಚ್ಚು, ಲಕ್ಷ್ಮಿ ಅಕ್ಕಾಗ ಹಚ್ಚು. ಏನ್ ನಾನು ಅವ್ರೇನೇನ ನಂಬರ್ ಏನ್ ನಾನ್ ತೇಕದಾವು?
ಇಲ್ಲಾರ ಇವನ್ ಕೇಳು, ಇವ್ ಕೊಡ್ತಾನ, ಇವ ಹಾಕಿದಾನ ಅರ್ಜಿ.
ಎಷ್ಟ್ ಹೋದ್ರಾತಾಳ ಮರ, ನೀನ್ ಹೆಂಡತಿ ಏನ ಗ್ರಹಲಕ್ಷ್ಮಿ ಇದಾಳು ಏನ ದುರ್ಗಾ ಲಕ್ಷ್ಮಿ ಇದಾಳು ನೋಡಕ್ಕೆ.
ಪಕ್ಕ ನನ್ನ ಪಾಲಿಗೆ ಇದ್ದ ಇದಿ ಲಕ್ಷ್ಮಿ ನೋ ದೋಸ್ತ.
ಏ ಮತ್ ನನಗ ಏನಂತಿಲ್ಲ, ಕೇಳವನ ಏನ್ ಮಾಡ್ದಿ, ಏನ್ ಅರ್ಜಿ ಹಾಕಿದ, ಏನ್ ತಿಂದ ಗಪ್ ಕೂತಾನ?
ಏ ನನಗ್ ಒದ್ರಾತಾಳ, ಇಲ್ಲಿ ಕೇಳಾದೈತಿ ಮಾರಾಯ.
ಅರ್ಜಿ ಹೆಂಗ ತಿತ್ತಾರು?
ಮತ್ತ ಏನಾತ? ಎಲ್ಲರೂ ಬಂದವ, ನನ್ನೂ ಯಾಕ ಬರವಲ್ಲು ಕೇಳವನ.
ಏ ಅಪ್ಪ, ಎಲ್ಲಾರು ಬಂದವತ್ತು ಈಕೆ ಒಟ್ಟ ಯಾಕೆ ಬಂದಿಲ್ಲ ಹೇಳ.
ನಾನ ತಿಳಿಸಿ ಹೇಳ್ತೇನೆ ಸಿದೋನ, ನೀ ಏನ್ ಅನ್ಸಾಕ್ ಹೋಗ್ಬೇಡ. ಕರೆ ನಿಂದು ದಗದಲ್ಲಪ್ಪ, ಒಂದ್ ಹೆಂಡತಿನ ರೇಕಿನಾಗ ಇಟ್ಕೊಳಕ್ ಬರುದಿಲ್ಲ. ನೀ ಹೆಂಡತಿ ಮಾತ್ ಕೇಳ್ತಿ, ಹೆಂಡತಿಗೆ ಅನ್ಸ್ತಿ ಅಂದ್ರ ನಿಂದು ಜಲ ಮಾಡಲ್ಲಪ್ಪ ಇದ.
ಏಪ ಹಂಗ ತಗಾರೋ, ಬ ಅಪ್ರೂಪ್ ಮಾಡಣ, ಅವ್ ತಲಿ ಮ್ಯಾಗ ಐತ್ ಕುಂಡ್ತಾವು.
ಏನ್ ತಲಿ ಮೇಲೆ ಹೈತ್ಕೊಂತಾವ ಮರ, ಇಂತ ಹೆಂಗಸೂರ್ ಇದ್ರ ಹೆಂಗ್ ಜಲ್ಮಾ ಮಾಡ್ತಿ ಏನ್ ಮಾರಾಯ? ನಾನ್ ಹೆಂಡತಿ ದಾಳ ಕರೆ ಇಟ್ಟು ಏನೂ ಇಲ್ಲಪ್ಪ, ಬರೇ ಕಾಯಿ ಅಣಗುಟಿ ಎಲ್ಲಿ ಬೇಕು ಅಲ್ಲೇ ಹೋಗಿ ಕುಣ್ತಾಳ ಮೂಲ್ಯಾಗ.
ಏ
ಮುತ್ತು ನಿನಗಾರ ಗೊತ್ತೈತಿಲ್ಲ, ಸುಬೈತಿ ಒಂದನ ಜನ್ಮ ಮಾಡಿಲ್ಲ ನಾ, ಈಕಿಗೆ ಅಂಜಿ ಎರಡೆರಡು ಕ್ವಾರ್ಟರ್ ಕುಡ್ದ ಜನ್ಮ ಮಾಡೀನಿ.
ಏ ನಿನ್ ದಗದಲ್ಲ, ಈಗ ನಾ ಏನ್ ಮಾಡ್ಲಿ ಹೇಳಪ್ಪ?
ಈಗ ಒಟ್ಟ ಏನೂ ಇಲ್ಲ ಮುತ್ತು ಅಣ್ಣ, ನೀನ ನಮ್ಮ ಮನಿ ತಕ ಬಾ, ನಿನಗ
ಅವನ ಮುಂದೆ ನ್ಯಾಯ ಹೇಳತಿ, ಅವನ ಮುಂದೆ ಆತರ ಹೇಳತಿ.
ಗಪ್ಕೊಂಡು ಇನ್ನೊಂದ್ ನಾಲ್ಕು ಉಳ್ದಾವ ಅವನ ಸ್ಕಿತ್ ಹೋಗದಿ ಮುತ್ತಣ್ಣ.
ನಿಮ್ ಮನಿಗ್ ಬರ್ಲಿ ಈಗ?
ಮನಿಗ್ ಬಾದೇವ್ರ ನಿನ್ ಕೈ ಮುಗಿತನು, ಅದ್ ಸಮಾಧಾನ ಮಾಡಿ ಹೋಯ್ಕೆ ಬಾ, ಇಲ್ಲ ನಾನ್ ನುಂಗ್ತಾಳಿಕೆ
ಹ್ಮ್, ಆಯ್ತ್ ಆಯ್ತ್ ಗಪ್ ಬರ್ತನ ಗಪ್ಪ. ಹಂಗಾರ ಏನ್ ಒಂದಿಟ ನಾನ ತಿಳಿಸಿ ಹೇಳ್ತನ ಗಪ್ಪ. ಆಕಿ ಸುಳ ಹುಚ್ಚಿ ಹಂಗ್ ಮಾಡ್ಕೋತ ಕೂತಿ ಅಂದ್ರ ಎಬಡಿ ನಾಕರ ಗಂಡ ಐತಿ ಜಗಾಡ್ಕೋತ ಬರೀ
ಈಕಿ
ನಾ ಹುಚ್ಚಿ
ಎಬಡಿ ಬರೇ ಜಗಳಾನ ಕೇಳೋದಾಗಿತ್ತಪ್ಪ ಓನ್ಯಾಗ.
ಕಪ್ಪು ಬಂದ್ ಬರ್ಲಿ ಗಪ್ಪ ಕೇಳಕ್ಯ.
ಹುಚ್ಚಿ ಅನ್ನತನವ.
ಆಯ್ತು ನಾ ಬರ್ತನ್ ತಗೋ, ಇಡ್ಲಿ.
ಬಾ ಬಾ.
ಏನ್
ಹಲೋ, ಇವಂದೊಂದ್ ಇಕ್ಕಿದ ಗೃಹಲಕ್ಷ್ಮಿದ ಐತೈತಿ, ಇವ್ರದೊಂದ್ ಐತೈತಿ.
ಅವನ್ ಮುಂದೆ ಏನಂದಿ?
ಏನನ್ನಿ?
ನಾ ತಿಂತನು ನಿನ್ನ
ತಿನ್ನೋದಲ್ಲೇ ನುಂಗಿ ನೀರ್ ಕುಡಿತೀಯ.
ಈಗ ಕರ್ಸ, ಜಲ್ದಿ ಕರ್ಸ, ಮತ್ ಫೋನ್ ಹಚ್ಚ ಅವಂಗ.
ಬರ್ತಾನ ಗಪ್ಪೋ, ಬರ್ತಾನೋ ಏನೇನ್ ಅವ್ನ್ ಕೆಲಸ ಬಗ್ಸಿ ಇರಂಗಿಲ್ಲ ಬೇಕ ಇದನ್ನ ಮಾಡಂದ ನಿನ್ ನೂರ್ ರೂಪಾಯಿ ಕೈಗೆ.
ಹಾಕುವಂಗ ಹಾಕುದು ಇವ್ರ ದಿನ ನ್ಯಾಯ ಕೇಳಾಕ. ಅಯ್ಯೋ ಪಿಂಟೆ, ಯಾಕಪ್ಪ ಏನ್ ಏನ್ ನಡಿಸಿದೆ?
ಏ ಅಲ್ಲನ್ನಿಲ್ಲ, ನಮ್ಮ ಮನಿಗ್ ಹೆಜ್ಜೆ ಇಟ್ಟಿ ಹುಚ್ಚಿ ಅಂತಿ ನನಗ, ಮತ್ ನನ್ ಗಂಡ ಕಲಿಸ್ಕೊಡಾತಿ.
ನಿನಗ್ಯಾಕೆ ಹುಚ್ಚಿ ಅನ್ಲವ? ಏನು ಉಪಾಯ ಇದೇನ?
ನಾ ಎಲ್ಲಾ ಕೇಳಿಸ್ಕೊಂಡೇನ್ ಫೋನ್ಯಾಗ.
ಏ ನಿನಗ್ ಹುಚ್ಚ ಅಂದಿಲ್ಲವ.
ನೀವು ಹುಡುಗ ಹೇಳದ ಹಾದ್ಯಾಗ ಹುಚ್ಚಿ ಆಯ್ತಿದ್ದ, ಅದಕ್ಕಾಗಿ ಹುಚ್ಚಿ ಅನ್ನಿ ಅವಂಗ.
ಅದೆಲ್ಲಾ ಬಿಡ, ಕೇಳೀಗ ಕೇಳೀಗ ಪಟಕನ ಕೇಳ.
ಏನವಾ
ರೊಕ್ಕ ನನ್ನ ಹೆಸರಿಗೆ ಬರ್ತಾವ, ನಿನ್ನ ಹೆಸರಿಗೆ ಬರ್ತಾವ, ನೀ ಕೇಳ.
ನನ್ನ ಹೆಸರು ಬರ್ತಾವ, ಅವ್ ನಿನ್ನ ದೋಸ್ತಾನು ಕೇಳ.
ಯಾಕೆ ಏನಾತ್ ಹೇಳವ, ಹಂಗ್ಯಾಕ್ ಬಾಯ್ ಮಾಡಾತಿ? ಸುಳ ಪಾಪ ನಿನ್ನ ಗಂಡ ಹೋದ್ರೆ ಏನಾಗುದ?
ನೋಡಪ್ಪ ನೋಡ್ಪಾ, ಅಲ್ಲಿ ಮೂಲಿ ಮಲಿ ಮಲ್ಲೋನು ಬಂದು ಕಲ್ಲೋನು ಬಂದು, ನನ್ನೂ ಯಾಕೆ ಬರುವಲ್ಲ ಗೃಹಲಕ್ಷ್ಮಿ ರೊಕ್ಕ? ನೀನ ಅರ್ಜಿ ಹಾಕಿಲ್ಲ ಎಲ್ಲಾರು?
ನೀ ಏನ್ ರೊಕ್ಕ ಬಂದಿಲ್ಲ ಅಂದ್ರ ನಾ ಏನ್ ಮುಖ್ಯಮಂತ್ರಿ?
ಮತ್ತ ಅರ್ಜಿ ಹಾಕಿಲ್ಲ, ಹೆಂಗ್ ಹಾಕಿ ಅಲ್ಲಿ ನೋಡ್ ಹಾಕ್ಬೇಕಲ್ಲ.
ಏವ ರಗಡ್ ಸಲ ರೊಕ್ಕ ತಿಂದಿ, ಈಗ ನಾಲ್ಕು ದಿವಸ ಲೇಟ್ ಆಗೈತಿ, ಯಾಕೆ ಅಟ್ಟ ಗಡಬಡಸತಿ? ಸ್ವಲ್ಪ ಸಮಾಧಾನ ತಡ್ಕೋಬೇಕು ಎಲ್ಲದಕ್ಕೂ. ಏನ್ ಗಳಿಸಿ ಕೊಟ್ಟಿದ್ರಿ ನಮ್ಮ ಮುಂದಾಗಳೆ ಅಲ್ಲಿ
ಏ ಯಪ್ಪ, ಏನ್ ಮಾತಾಡ್ತಿ? ಆ ಕಲ್ಲೋ ಗಳಿಸ್ಕೊಟ್ಟಳು ಅವ್ರಿಗೆ, ಮಲ್ಲೋ ಗಳಿಸ್ಕೊಟ್ಟಳು ಅವ್ರಿಗೆ, ನನಗ್ ಗಳಿಸ್ಕೊಟ್ಟಿ ಏನೋ ಅಂತ ಕೇಳ್ತೀಯ?
ಅವ್ರ ನಿನ್
ಮೈ ಮ್ಯಾಗ ಹೋಗ್ಕಾರ ನಂಗ
ಮೈ ಮ್ಯಾಗ ಹೋಗಿ ನಾನು ನೀ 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 ಕೇಳಲಾರ್ಕಾಗಿ ನಾ ಕೇಳ್ಬೇಕ್, ಮತ್ ನನಗ ಅಂತಿ ಮೈ ಮ್ಯಾಗ ಹೋಗ್ರ. ನೀ ಕೇಳ್ಬಾ ಈಗ.
ಯಾಕೆ ಜಗ್ಗಿ ಹೋಗ್ಯಾಯ್ತು, ಏನ್ ಕಿಮ್ಮತ್ತ ಇಲ್ಲನ
ಅದೆಲ್ಲ ಬೇಕಾಗಿಲ್ಲ ನನಗ್. ಕಿಮ್ಮತ್ತ ಬಮ್ಮತ್ತ ಕೇಳವನ
ಅಲ್ಲಿದ. ನೀ ಕೇಳು ಕೇಳು.
ಏನ
ನಾ ಕೇಳ, ನೀ ನೀನು ಕೇಳ, ನೀನ ಕೇಳ. ಮತ್ ಹೆಂಗ್ಸರ ನಂತ್ಲೆ ಮತ್ ಇದನ್ ಮಾಡ್ತಾರ ಅವ್ರ.
ಏನ ಹೆಂಗಸರಿಗೆ ಅಟ್ಟ ಬರ್ತಲ್ಲ ರೊಕ್ಕ?
ಏ ಏನಂದ್ಯ ಮುಳ್ಳ, ನಾ ಹೆಂಗ್ ಕಾಣತೇನ್ ನಿನ್ ಕಣ್ಣಿಗೆ?
ಮನೆ ಬೇರೆ ಕಾಣಿದಲ್ಲ.
ನೋಡು ನೋಡು ನೋಡು, ಆ ಹುಡುಗಿ ನೋಡ್ ನಾತೈತಿ ನೋಡು. ಅವ್ ಹೇಳ್ತಿ ಇಲ್ಲ ಹೇಳ.
ಏ
ಅದ್ ಸಣ್ಣ ಹುಡುಗರಿಗೆ ತಿಳಿಯಾತೈತಿ, ಮತ್ತೇನ್ ಅವ್ರಿಗೆ ತಿಳಿದಿಲ್ಲ.
ಏವಾ ನಿನ್ ರೊಕ್ಕ ಈಗ ನಾ ಕೊಡ್ಲಿ? ಬಂದಿಲ್ಲ ಬಂದಿಲ್ಲ ಹಿಂಗ ಒದಾಡ್ಕೊತ್ ನಿಂತ್ರ ಏನಾತ?
ಅದೆಲ್ಲ ಗೊತ್ತಿಲ್ಲ ನನಗ. ನೀನ ಅರ್ಜಿ ಹಾಕಿ ಇಲ್ಲೋ? ಅವ್ರಿಗೆಲ್ಲಾ ಬಂದಾವ, ನನಗ ಯಾಕ್ ಬಂದಿಲ್ಲ? ನೀ ಕೊಡ್ತೀಯ ಏನ್ ಅವ್ರ ಕಡೆ ಇಸುದ್ ಕೊಡ್ತೀಯ ಅದೆಲ್ಲ ಗೊತ್ತಿಲ್ಲ ನನಗ. ಒಟ್ ಗೃಹಲಕ್ಷ್ಮಿ ರೊಕ್ಕ ಬೇಕ.
ಏವಾ ಆ ನಿನ್ನಿ ಹರಿವತ್ತರೆ ನಾ ನೋಡಿದ ನಿನ್ನ ಎರಡ್ ಸಾವಿರ ರೂಪಾಯಿ ತಕೊಂಬಂದಿ ಅಲ್ಲಿ ಬಟ್ ಇಟ್ಟ. ಆ ನಾಟಕ ಹಚ್ಚಿದೇನ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಅವ ಹೆಂಗ ಬಂದು ಹಂಗಾರ ರೊಕ್ಕ ಈಗ ಐತಿ ನೋಡ.
ಹಾ, ನಾನು ಹಾಕಿದ್ನಿ.
ಆವ್ ಬಂದವ, ಗೃಹಲಕ್ಷ್ಮಿ ರೊಕ್ಕ ಬಂದಿಲ್ಲ.
ಇಷ್ಟು ಆ ಎರಡ್ ಸಾವಿರ ಆ ಎರಡ್ ಸಾವಿರ ಎಲ್ಲಿ ಎಲ್ಲಿಯೋ
ಎರಡ್ ಸಾವಿರ ರೂಪಾಯಿ ನಾ ನಿನ್ನ
ಏ ತಡಿ.
ಎರಡ್ ಸಾವಿರ ಏ ಏನ್ ತಡಿತಾರೋ, ಯಾತರ ಸಂಬಂಧ ತಡಿತಾರೋ? ನೀ ಎರಡ್ ಸಾವಿರ ರೂಪಾಯಿ ತಕೊಂಡ್ ಬಂದದ್ ಕರಿ ಐತಿಲ್ಲ.
ಅವಲ್ಲ, ಗ್ರಹಲಕ್ಷ್ಮಿ ರೊಕ್ಕ ಅಲ್ಲವ.
ಏ ಗ್ರಹಲಕ್ಷ್ಮೀ ರೊಕ್ಕ ಅಲ್ಲ ಅಂದ್ರ ಆ ಎರಡ್ ಸಾವಿರ ಎಲ್ಲಿಯೂ ಬಂದು
ಅದ ದಿವ್ಸ ಅಲ್ಲ, ತಿಂಗಳ ಪ್ರತಿ ತಿಂಗಳ ಈಕೆ ಬಟ್ ಹೋಯ್ತೈತಿ ಎರಡ್ ಸಾವಿರ ರೂಪಾಯಿ.
ಇಲ್ಲಿ
ನಿನಗ್ ಗೊತ್ತಿಲ್ಲಂಗ ತಕೊಂಡ್ ಬರ್ತಾಳ ಆಕೆ. ನನಗ್ ಸೋಗ ಹೇಳಾಕತ್ತಾಳ, ನಂಗೇನ್ ಗೊತ್ತಿಲ್ಲ ಅಂದಿ.
ಆ ರೊಕ್ಕ ನಾ ಅದು ಕೇಳ್ತಾನಂತ ಹೇಳಿ ಇಲ್ಲಿ ಕಟ್ಟಿ ಕೂತ್ ನಾಟಕ ಮಾಡತ್ತೇನ? ಎಲ್ಲಿಯೋ ಎರಡ್ ಸಾವಿರ ರೂಪಾಯಿ
ಅವು ಬ್ಯಾರೆ ಇದಾವ.
ಬ್ಯಾರೆವ ಬ್ಯಾರೆವ ಅಂದ್ರೆ ಎಲ್ಲಿವ?
ಅವು ಬ್ಯಾರೆ ಕಡೆದ್ದು ಅದಾವ, ಗ್ರಹಲಕ್ಷ್ಮಿ ರೊಕ್ಕ ಅಲ್ಲ.
ಇವು ಗ್ರಹಲಕ್ಷ್ಮೀ ರೊಕ್ಕ ಅಲ್ಲ ಅಂದ್ರೆ ಏನು ಸರಸ್ವತಿ ರೊಕ್ಕ? ನಿನಗೆ ಎರಡ್ ಸಾವಿರ ರೂಪಾಯಿ ಎಲ್ಲಿಂದ ಬಂದು, ಅವು ಹೆಂಗ್ ಬಂದು, ನೀ ಹೋಗಿ ಅಲ್ಲಿ ಬಳ್ಳ ಕೊಟ್ಟ ಯಾವಾಗ ತಕೊಂಬಂದಿ ಅದನ್ನ ಹೇಳ ನನಗ್ ಪೈ.
ಅದೆಲ್ಲ ಗೊತ್ತಿಲ್ಲ ನನಗ. ಲಕ್ಷ್ಮಿ ರೊಕ್ಕ ಬಂದಿಲ್ಲ, ಅವ್ ಬ್ಯಾರೆ ಹೋದಾವ್.
ಏ ಅಣ್ಣ, ಮತ್ತೆ ಹೆಂಗ್ ಗೊತ್ತೈತೇನ? ಆಕೆ ಒಂದ ಸಲ ತಕೊಂಬರ್ದಿಲ್ಲ. ಈಗ ಎರಡ ತಿಂಗಳ ಆತ, ಒಂದ್ ಸಲ ತಕೊಂಬರ್ತಾಳ ಎರಡ್ ಸಾವಿರ ರೂಪಾಯಿ. ಪ್ರತಿ ತಿಂಗಳ ಎರಡ್ ಸಲ ತಕೋತಾಳ ಎರಡ್ ಎರಡ್ ಸಾವಿರ. ತಿಂಗಳ ನಾಲ್ಕ್ ಸಾವಿರ ರೂಪಾಯಿ ತಗೋತಾಳ ಆಕೆ.
ಏ, ನಾ ನಿಮ್ಮನ್ನ ಕೇಳಾಕತ್ರ ನಮಗ ಗಂಡ ಹೆಂಡತಿ ಜಗಳ ಹಚ್ಚಾಕ್ ಬಂದಿರಿ ನೀವು.
ಜಗಳ ಹಚ್ಚಾಕೇನವ ಅಲ್ಲಿ ನಮ್ಮ ಅಲ್ಲಿ ತಕೋತಾಳ ನಮ್ ಗೀತಾಕನ ಕಡೆ ನೋಡಿದನ.
ಅವೆಲ್ಲ ಸುಳ್ಳ ಹೇಳ್ತಾನ ತಗೋರಿ ನೀವು.
ಏ ಅವ ಯಾಕೆ ಸುಳ್ಳು ಹೇಳ್ತಾನ? ನನ್ನ ದೋಸ್ತ ಅದಾನವ, ಅವನ ಒಂದು ನೂರ್ ಬೇದ್ದಿ ಅದನ್ನೆಲ್ಲ ಹೇಳೇನ?
ಅಲ್ಲಿ ನೋ ನೋಡಿದನ ಪ್ರತಿ ತಿಂಗಳ ಎರಡ್ ಎರಡ್ ಸಾವಿರ ಅಂತೆ ನಾಲ್ಕ್ ಸಾವಿರ ರೂಪಾಯಿ ತಗೋತಾಳ. ಈಗ ಎರಡ್ ತಿಂಗಳ ಆತ ಅಷ್ಟ ಎರಡ್ ಎರಡ್ ಸಾವಿರ ತಗೊಂಡಾಳ ಆಕೆ.
ಅವ್ರ ರೊಕ್ಕ ತೆಗೆದು ಎಲ್ಲಿ ಇಟ್ಟು ತೆಗಿ ನಿನ್ ಪೆಟಾರಿಕೆ ತರೋದ್ ರೊಕ್ಕ ಹಠ ಹಚ್ಚೇನ?
ಅವ್ ಬ್ಯಾರೆ ಕಡೆ ಕೊಡ್ತಾನ,
ಏನ್ ಬೇರೆ ಕಡೆ ಕೊಡ್ತಿ?
ಬ್ಯಾರೆ ಹೋದಾವ.
ರೊಕ್ಕ ಬೇರೆ ಇರ್ತಾವನ? ರೊಕ್ಕ ಬರುವ ಎರಡ್ ಸಾವಿರ ಅವ ಎರಡ್ ತಿಂಗಳಿಗೆ ಮೂರ್ ತಿಂಗಳಿಗೆ ಒಮ್ಮೆ ಬರತಾವ.
ಅವ ಅಲ್ಲವ, ಬ್ಯಾರೆ ಹೋದಾವ.
ರೊಕ್ಕ ಬೇರೆ ಹೆಂಗಿರ್ತಾವ ಮುತ್ತು?
ಏನ್ ನಿನಗ ಗೊತ್ತಪ್ಪ, ನಿನಗ ಗೊತ್ತಾ, ನಿನ್ ಹೆಂಡತಿಗೆ ಗೊತ್ತವ್ರ.
ಏ ಅಸಹ್ಯ ಮಾಡ್ಬೇಡ ಓ, ಕರೆ ಹೇಳು.
ಅದು ಬ್ಯಾರೆನ ಐತಿ.
ಏನಿದೆ ಹಿಂಗ ಮಾಡಿ ಬ್ಯಾರೇನ ಐತಂದ್ರ ಏನ್ ಬೇರೆ ಐತೆ?
ಅವ್ ಬ್ಯಾರೆ ರೊಕ್ಕ.
ಏ ಎನ್ನ ನಿನ್ ಹೆಂಡತಿ ಏನ ನಾಟಕ ಮಾಡಿದಾಳ, ಏನ್ ಸೋಗ್ ಮಾಡಿದಾಳ ಅದೆಲ್ಲ ನನಗ್ ಗೊತ್ತೈತೆ, ಹೇಳೇನ?
ಏ ಹೇಳ ಹೇಳ.
ಅಯ್ಯಪ್ಪ, ಹೇಳ್ಬೇಡ, ನಿನ್ ಕೈ ಮುಗೀತು, ನಾವು ಬಡಿತಾನೆ.
ಆಗಳಿಂದ ನನ್ನ ಬೇಯಾತಿದ್ಲೆ ಅವಾಗ
ಇರುವುದಕ್ಕೆ ಹೇಳ್ಬೇಡಪ್ಪ. ಏನ
ಬೇಯಾಗ ತಿಳಿಲಿಲ್ಲನ ನನಗ. ಅಲ್ಲಿಂದ ಉಡಿ ಬಂದ ನನ್ನ ಕರೆಸಿದ್ರಿ ಫೋನ್ ಹಚ್ಚಿ, ಯಾಕೆ ಸಿಕ್ಕತ್ತ ಬೇಯಾತಿ ಫೋನ್ಯಾಗ.
ಇಲ್ಲ, ಹೊಟ್ಟಾಗ ಹಾಕೋದ್ನಟ್ ನನ್ ಗಂಡಗ್ ಹೇಳ್ಬೇಡ, ಜಗಳ ಮಾಡ್ತಿತ್ತದ. ಹೇಳ್ಬೇಡ.
ಏನದ ಗುಸು ಗುಸು ಪಿಸು ಪಿಸು ಯಾಕ ಮುತ್ತ ಬ್ಯಾರೇನ ಕಾಣತೈತಿ?
ಏ ಏನಿಲ್ಲ ಬಿಡಪ್ಪ, ಏನ ಏನಿಲ್ಲ ತಗೋ ಅದು,
ಓಯ್ ಏನಿಲ್ಲ,
ಇಲ್ಲ, ಆ ಅನ್ನ ಹಂಗ ಹಾಕಕು ಹಿಂಗ ಹಾಕೇನಿ ಅಂತ ನಾತಿದ್ದ ಅರ್ಜಿ.
ಏನಿಲ್ಲ.
ಹಂಗ ಹಾಕಾಕ ಹೋಗಿ ಹಿಂಗ ಹಾಕೋದೇನಿಲ್ಲ ಮುತ್ತು, ಸರಳ ಹೇಳ್ರ ಹೇಳ್ತಿ, ಹೇಳ್ಲಿಕ್ಕಂದ್ರ ನಿಮ್ ಮನಿಗೆ ಹೋಗುದಿಲ್ಲ ಮತ್ತ.
ಏಪ ಹಂಗೇನಿಲ್ಲ ತೋರೋ ಮರ, ಆಕೆ ಬರೋಬ್ಬರಿ ಇದಾಳು, ಏನಿಲ್ಲ ತೋ.
ಏನ್ ಅಂತದ್ ಏನ್ ಹೇಳಕ್ಕೆ ಪೈಲ ಹೇಳ್ತಾನಂದೆ. ಈಗ ನೋಡ್ರ ಅದ್ ಮತ್ ನೀನು ಬ್ಯಾರೇನ ಐತೈತಿ, ನಿಮ್ಮದ್ ಇಬ್ಬರದು ಏನ್ ಬ್ಯಾರೆ ಐತೆ?
ಏ ಮರಯ್ಯ, ನೀ ಹಂಗೆಲ್ಲ ಅನ್ನಕ್ ಹೋಗ್ಬೇಡ, ನಾ ಅಂತ ಮನುಷ್ಯ ಅಲ್ಲ. ಸುಳ ನಾ ಇಬ್ರು ಗಂಡ ಐತಿ ನಡುವ ನಾ ಜಗಳ ಹಚ್ಚೋದಿಲ್ಲ, ಇದಕ್ಕಿದ್ದಂಗ ಹೇಳ್ಬಿಡ್ತಾನ. ಸುಳ ನೀವ್ ಏನಾರ ಮಾಡ್ಕೋರ್ಯಾಕ.
ಹೇಳ ಹೇಳ ಮೊದಲ್ ಹೇಳ.
ನಿನ್ ಹೆಂಡತಿ ಏನ್ ಮಾಡ್ಯಾಳ ಅಂದ್ರ,
ಏ
ನಾ ಏನು ಮಾಡಿಲ್ಲ, ಏನ್ ಮಾಡಿಲ್ಲ.
ನಾ ಹೇಳೋ ತಕರೆ ಕೇಳುವಪ್ಪ. ಈ ಎರಡ್ ಸಾವಿರ ರೂಪಾಯಿ ಬರ್ತಾವತ್ತೇಳಿ ಆಗ ಅವನ ಒಂದ್ ಲಕ್ಷ ರೂಪಾಯಿ ಲೋನ್ ತೆಗಿಸಿದಾಳ. ಅದನ್ನ ಏನ ಮಾಡಿದಾಳು, ಎರಡರ ಬಡ್ಡಿ ಹಂಗ ತಿಂಗಳ ಎರಡ್ ಎರಡ್ ಸಾವಿರ ರೂಪಾಯಿ ಬರುವಂಗ ಒಬ್ರಿಗೆ ಯಾರಿಗೋ ಕೊಡದಾಳ. ಆ ತಿಂಗಳ ಎರಡ್ ಎರಡ್ ಸಾವಿರ ರೂಪಾಯಿ ಅವ್ರ ರೊಕ್ಕ ಬರ್ತಾವ, ಗೃಹಲಕ್ಷ್ಮಿ ಎರಡ್ ಎರಡ್ ಸಾವಿರ ರೂಪಾಯಿ ಬರ್ತಾವ. ಹಿಂಗಾಗಿ ಆಕಿ ಏನ್ ಮಾಡ್ತಾಳು, ತಿಂಗಳ ನಾಕ್ ನಾಕ್ ಸಾವಿರ ಹೋಯ್ತಾಳ. ಈಗ ಎರಡ್ ತಿಂಗಳ ರೊಕ್ಕ ಬಂದಿಲ್ಲ ಆಕಿಗೆ, ಅವ್ನ್ ಎರಡ್ ಎರಡ್ ಸಾವಿರ ರೂಪಾಯಿ ಅಷ್ಟ ಒಯ್ಯಾಕತ್ತಾಳ. ಹಿಂಗಾಗೈತಿ ಇಷ್ಟ, ಮತ್ತೇನಿಲ್ಲ. ಅಂದ್ರ ಗೃಹಲಕ್ಷ್ಮಿ ಇನ್ನು ಮೂರ್ ತಿಂಗಳಾದ್ರ ಆಕಿದ ರೊಕ್ಕ ಅದ ಲೋನ್ ಮುಟ್ಟೈತದ.
ಇಷ್ಟ
ಇನ್ನೊಂದ್ ಲಕ್ಷ ರೂಪಾಯಿ ಅವು ಉಳ್ದು ಅವು ಎರಡ್ ಸಾವಿರ ಬರ್ತಾವು, ಇವು ಎರಡ್ ಸಾವಿರ ರೂಪಾಯಿ ಬರ್ತಾವು. ನೀನ್ ಹೇಳ್ತಿ ತಿಂಗಳ ನಾಲ್ಕ್ ಸಾವಿರ ಅದು ಬರೋಬ್ಬರಿ ಐತ್ಲ.
ಮುತ್ತು ಚಾ ಮಾಡಿಸ್ಲ ಏನ್ ಹೊತ್ತಿರೋ ಹಂಗ?
ಏ ಚಹಾ ಅದು ಏನ್ ಬೇಡವೇನ, ಚಹಾ ಅದು ಏನ್ ಬೇಡ.
ಬಾರ್ಪ ಮಾಡ್ತೀನಿ ಹೇಳಿಲ್ಲ, ಅಳಗಲ್ ಬಡ್ದು ಇಟ್ಲ.
ನಾ ಹೇಳಲಿಲ್ಲ ಅಂದ್ರ ನನ್ನ ಕಾಲು ಮುರಿಲಿ ಬಡಿತಿದ್ದು.
ಅವೆಲ್ಲ ಅಂತವ ಅಲ್ಲ, ನಂಗ ಅವನ ಮ್ಯಾಗ ವಿಶ್ವಾಸ ಐತೆ.
ಅಂದ್ರ ನಾ ಅಂತಕಿ
ಮುಚ್ಚಿಟ್ಟಿ ಒಂದ್ ಲಕ್ಷ ಮುಚ್ಚಿಟ್ಟಿ, ಮತ್ತೆ ಅಂತಕ್ಕೆ ಪಕ್ಕ ಅಂತಕ್ಕೆ.
ಏಪಾ ಆಕಿ ಎಂತಕಿರ್ ಇರವಾಳಕ, ನೀ ಎಂತವ್ರ ಇರವಾಳಕ, ನಮ್ಮನ್ ಇಲ್ಲಿ ಕರ್ಸಿ ನಮ್ಮನ್ನ ಅಸಹ್ಯ ಮಾಡ್ರಿ. ನಾವ್ ಹೊಕ್ಕುವೇನ ಸೋಳ, ನಿಮ್ ಸರಗ ಬೇಡ ನಮಗ.
ಮುತ್ತು ಬಾ ಇಲ್ಲಿ ಕೆಲಸ ಐತೆ ನಿನಗ. ದೋಸ್ತ ದೋಸ್ತ ಅಂತ ಹೇಳಿ ಏನೆಲ್ಲ ಮಾಡೀನ್ಯ, ನನ್ನ ಹೆಂಡತಿ ಮ್ಯಾಟ್ರಿ ಎಲ್ಲ ಗೊತ್ತೈತಿ ನಿನಗ. ನನ್ನ ಮುಂದ್ ಒಂದ್ ಮಾತಾರ ಏನ್ದಿ?
ಅಲ್ಲೋಪ, ಆಕಿ ತೆಗೆದದ್ದು ನಿನಗ್ ಮನ್ಯಾಗ ಗೊತ್ತಿರ್ತೈತಿ ಅಂತೇಳಿ ನಾ ಹಿಂಗ್ ತಿಳ್ಕೊಂಡನ. ನಾ ಯಾಕೆ ನಿನ್ನೊಬ್ರು ಸಾವಿರ ಮಾಡ್ಲಪ್ಪ, ನಿನ್ ಹೆಂಡತಿ ವಿಷಯ ನಿನ್ನ ಮುಂದೆ ಹೇಳಿ ಮತ್ ನಿಮ್ಗಡ್ ಜಗಳ ಹಚ್ಕೊಂಡ್ಲೆ ನಾ ಆಗ.
ಇಪ್ಪತ್ನಾಲ್ಕು ತಾಸ ಅಕ್ಕಿ ಜೋಡಿ ರಾವಣ. ಈ ಲಕ್ಷ ರೂಪಾಯಿ ಮ್ಯಾಟ್ರ್ ನಂಗ ಗೊತ್ತಿಲ್ಲ, ನಿಂಗ ಅದು ಗೊತ್ತೈತೆ ಅಂದ್ರ ಇಬ್ರು ಕೂಡ ಏನೋ ವ್ಯವಹಾರ ಮಾಡಿದಿರಿ ನೀವು.
ಏ ದೇವ್ರ, ಎಲ್ಲಿ ಇಬ್ರು ಕುಡಿಯೋ ಮರ, ತಿಂಗಳ ತಿಂಗಳ ಆಕಿ ರೊಕ್ಕ ತೆಗ್ಯಾಕ ಬರ್ತಾಳ ಇಲ್ಲಿ. ಅದ್ರ ಸಂಬಂಧ ಅಷ್ಟ ಗೊತ್ತ ನನಗ ಮ್ಯಾಟ್ರ, ಉಳ್ಕಿದ್ ಏನ್ ಗೊತ್ತಿಲ್ಲಪ್ಪ ನನಗ ದೇವ್ರ. ನೀ ಏನ್ ಚಲೋಲ್ಲ ನಮಗ ಕಾಡ್ಕೋತ ಹೋಗತ್ತ. ಎಂತ ದೋಸ್ತು ಓ ಮರ, ದೋಸ್ತನ ಮೇಲೆ ನಂಬಿಕೆ ಇಲ್ಲ ನಿನಗ. ಏ ಕೆಂಪೆ ಬರೋ,
ಏನ್ ನಂಬಿಕೆ ಇರ್ತೈತಿ?
ಏನೋ ಮರ ಬರ, ನೀ ಇನ್ನೊಮ್ಮೆ ನಿಮ್ ನಮ್ ಕಡೆ ಬರಾಕ್ ಹೋಗ್ಬಾರ್ದೇವ್ರ. ಏವ ನೀ ನನ್ನ ಕಡೆ ಏನ್ ಒಟ್ಟ ಬರಾಕ್ ಹೋಗ್ಬಾರ್ದೇವ್ರ, ಹಿಂಗ್ ಮಾಡೋದಿದ್ರ ದಗದ ಅಲ್ಲಿ ನಿಮ್ಮದು ಇಬ್ಬರದು.
ಇನ್ನೇನ್ ಬಂದ್ರು ಎಟ ಬಿಟ್ರು ಎಟ ಹಚ್ಚೆ ಹೋಗಿರ್ ಜಗಳ.
ಓಯ್ ಮುತ್ತಪ್ಪ, ಯಾಕ ದಿಕ್ ತೆಪ್ತಾನ? ಗಾಡಿ ಇಲ್ಲಿ ಐತೆ,
ಏ ಐತಳ ನಮ್ಗ್ ಗೊತ್ತೈತೆ.
ಚರಿಗೆ ಬಿಟ್ಟು ಹೋಗವ್ ಕಾಣ್ತೀನಿ.
ಓಯ್, ಏನ್ ನಿನ್ನ ಹಕ್ಕಿಕತ್ತ ಇನ್ನ ಏನೇನ್ ಮುಚ್ಚಿಟ್ಟಿ? ಹಾ,
ಏನಿಲ್ರಿ, ಏನಿಲ್ರಿ,
ಇನ್ನ ಇನ್ನ ಏನೇನಾರ ಮುಚ್ಚಿಟ್ಟಿ? ಹಾ ಹಾ
ಏನಿಲ್ಲ.
ಏನ್ ಮುಚ್ಚಿಟ್ಟಿ?
ಯವ್ವ ಬಡಿಬೇಡ, ಏನ್ ಮುಟ್ಟಿಲ್ಲ.
ಏನ್ ಮುಚ್ಚಿಟ್ಟಿ? ಹಾ,
ಯವ್ವ ಬರ್ರಿ, ನನ್ ಗಂಡ ಬಡಿಯಾತಾನ.
ಏನ್ ಒದಿರ್ದೆ ಅಂದ್ರ ಬಾಯಾಗ ಅರ್ಬಿ ತುರ್ಕೆ ಬಡಿತಾನ. ರೊಕ್ಕ ಯಾರಿಗ್ ಕೊಟ್ಟಿ?
ಯಾರಿಗೂ ಕೊಟ್ಟಿಲ್ಲ, ಬಡ್ಡಿ ಹೆಂಗ್ ಕೊಟ್ಟಿಲ್ಲ.
ಯಾವ ಹೆಂಗಸ ಕೊಟ್ಟೋ ಗಂಡಸ್ ಕೊಟ್ಟೋ?
ಅದೇ ಅದಕ್ಕೆ ನಿಂಗ್ ಬೇಕಾ?
ಏ
ಏನ್ ತಡಿ.
ಬರ್ತ್ಬೇಕನ ಹೇಳ, ಯಾರಿಗ್ ಕೊಟ್ಟಿ? ಬಾಯ್ ಬರುವಲ್ತು.
ಚಾ ಮಾಡ್ಲಿ, ಚಾ ಮಾಡ್ಲಿ.
ಚಾ ಅದ್ರಾಗ ಒಂದ್ ಬಿಸ್ಕಿಟ್ ನೀನ್ ಇಡ. ಏ ರೊಕ್ಕ ಯಾರಿಗ್ ಕೊಟ್ಟಿ ಹೇಳ? ಹಾ ಹೇಳ, ರೊಕ್ಕ ಯಾರಿಗ್ ಕೊಟ್ಟಿ? ಹ ಯಾರಿಗ್ ಕೊಟ್ಟಿ ರೊಕ್ಕ? ಗಂಡಸ ಕೊಟ್ಟು ಹೆಂಗಸ್ ಕೊಟ್ಟು? ಏನಾರ ಒಳೊಳಗ ಏನಾರ ಬ್ಯಾರೆ ಅದು ನಡ್ದೈತನ? ಮತ್ ರೊಕ್ಕ ಎಲ್ಲಿ ಹೋದವು? ಏ ಸಣ್ಣ ಹುಡುಗರಂಗ ಅಳಬ್ಯಾಡ. ಹೇಳ ಶಾನ್ಯ, ಹೇಳು ಹೇಳು ಶಾನ್ಯ. ಹ್ಮ್,
ಅದೈತಲ್ಲ, ಅವ್ರು ರೊಕ್ಕದವಲ್ಲ, ಅಲ್ಲದವಲ್ಲ.
ಯಾವ್ದೈತಿ? ಎಲ್ಲಿದಾವು? ಎಲ್ಲಿದಾವ? ಅಲ್ಲಿ ಅಂದ್ರ ಎಲ್ಲಿ ಹೇಳ, ಎಲ್ಲಿ ಅದಾವ?
ಬ್ಯಾಂಕ್ನಾಗದವ.
ಬ್ಯಾಂಕಿನ್ಯಾಗೇನು ಎಲ್ಲಿ ಅದಾವ
ರಿಯಾ, ರಿಯಾ,
ಹೇಳಪ್ಪಿ. ಅಪ್ಪಿ,
ಅವ್ವ ಬೆಳಗಾವ್ ಮೊಲ್ಲೊಂದ್ ಕೊಟ್ಟೆನ ಬಡ್ಡಿ ಹಂಗ.
ಬೆಳಗಾವ್ ಮಲ್ಲೋಗ ಬಡ್ಡಿ ಹಂಗ ಕುಟ್ಟಿ?
ಹ್ಮ್
ಆಕಿ ತಿಂಗಳ ತಿಂಗಳ ನಿನಗ್ ಬಡ್ಡಿ ಹಾಕಾಳ.
ಹ್ಮ್
ನೀ ಅವನ ಮುತ್ಯಾಪನ ತೇಕ್ ಹೋಗಿ ನಿನ್ನ ಬಟ್ ಕೊಟ್ಟು ತಕ್ಕೊಂಬರ್ತಿ. ಮತ್ತ ಅವ್ ಗ್ರಹಲಕ್ಷ್ಮಿ ರೊಕ್ಕ ಅಲ್ಲಿ ಕಟ್ ಆಗೋದಿಲ್ಲನ? ನೀ ಸಾಲ ತೆಗ್ದ ಇಲ್ಲಿ, ನನ್ನ ಬಂದಿಲ್ಲ ನನ್ನ ಬಂದಿಲ್ಲ ಜಿಗದಾಡ್ತಿ. ಆ ಲಕ್ಷ ರೂಪಾಯಿ ಯಾವಾಗ ಇಸ್ಕೊಂಬರ್ದ?
ಅವ್ವ ಅವನಾಗ ಇಸ್ಕದ್ ಬಡ್ಡಿ ಕೊಡ್ತಾಳಲ್ಲ, ನನ್ ಖರ್ಚಿಗಪ್ಪ.
ಹ್ಞೂ, ಅವ ಬಡ್ಡಿ ಕೊಟ್ಟದ್ದು ಖರ್ಚಿಗೆ ಆಕಾವು, ಅದೇನ್ ಬೇಕಾಗಿಲ್ಲ.
ಹ್ಮ್
ಹೋಗುನ್ ನಡಿ, ರೊಕ್ಕ ಇಸ್ಕೊಂಡ್ ಬರ್ನು. ಮೊದಲು ಹೊಟ್ಟೆ ಹಸು ಆಗೈತಿ, ಊಟಕ್ಕೆ ಹಾಕಿ ಕೊಡಕ್ಕೆ ಬಾ. ನಾ ಎಲ್ಲೋ ತಕೊಂಡ್ ನೀರ್ ಹಿಡ್ದಿ ಆಮಲ್ ಮಣ್ಣೆ ಅಂದ್ರು ನನ್ನ ಹೆಂಡ್ತಿ ಭಾಳ ಶಾನೆ. ನಡಿ ಹೋಗುನ್ ನಡಿ, ರೊಕ್ಕ ಇಸ್ಕೊಂಬರ್ ನಡಿ.
ಬ್ಯಾಡ್ರಿ, ತಿಂಗಳ ತಿಂಗಳ ಬಡ್ಡಿ ಬರ್ತಲ್ಲ, ಅವನ ಯಾಕೆ ಇಸ್ಕೋದ?
ತಿಂಗಳ ತಿಂಗಳ ಬಡ್ಡಿ ಬರ್ತಾವು.
ಹ್ಮ್
ಹಂಗಿದ್ರ ಗೃಹಲಕ್ಷ್ಮಿ ಅಕೌಂಟ ನಿನಗ, ಬೆಳಗಾವ್ ಮಲ್ಲವಂದ ಅಕೌಂಟ ನನಗ.
ಆ.
ಹಂಗಿತ್ತಂದ್ರ ಇಲ್ಲಿ ಇರುದ, ಇಲ್ಲ ಅಂದ್ರ ಪೈಲ್ ಹೋಗಿ ರೊಕ್ಕ ಇಸ್ಕೊಂಡ್ ಬರುದು.
ರೀ ಬಾಳ
ಹ್ಞೂ, ಅದೇನು ಇಲ್ಲ, ನೀ ಹ್ಞೂ ಅಂದ್ರ ಹ್ಞೂ, ಇಲ್ಲ ಅಂದ್ರ ರೊಕ್ಕ ಇಸ್ಕೊಂಡ್ ಬರುದು.
ಹ್ಮ್
ಹೆಂಗ ಒಪ್ಪಿಗೆ ಐತ್ಲ? ಬೆಳಗಾವ್ ಮಲ್ಲವಂದ್ ನನಗ ಬೇಕ.
ನಾ ಕೊಟ್ಟೆನ ಅವನ, ನೀ ಕೊಟ್ಟಿ?
ಏ
ಅದೆಲ್ಲ ಗೊತ್ತಿಲ್ಲ, ನಾ ಕೊಡುದಿಲ್ಲ. ನಿನ್ನು ಏನಾರ ಕೊಡ್ತೀಯನ ನಿನಗ ನನಗೆ?
ನನಗ್ ಯಾವ ಜಮಾ ಹಾಕಾವ್ ರೊಕ್ಕ? ನೂರ್ ರೂಪಾಯಿ ಕ್ವಾಟ್ರ್ ಇದ್ದದ್ದ ದೀಡ್ನೂರ್ ಕೊಟ್ಟು ಕುಡಿಯಾತನ ದಿನ. ಇವತ್ತು ನನ್ನ ಹೊಂಟದಾವ ನಿಮ್ ಗೃಹಲಕ್ಷ್ಮಿ ಸಂಬಂಧ. ಏ ಅದೇನು ನನಗ್ ಗೊತ್ತಿಲ್ಲ. ಮಲ್ಲವ್ ಅಕ್ಕನ ಅಕೌಂಟ್ ನನಗ್ ಬಿಡಕ್ಕಿದ್ದಿ ಒಳಗ್ ಬಾ, ಇಲ್ಲ ಅಂದ್ರ ನಿಂದ ನಿಂದ ನೋಡ್ಕೊಂಡ್ ಆ ಲಕ್ಷ ರೂಪಾಯಿ ತಗೊಂಡ್ ನೀ ಹಾಳ್ಯಾಗ ಹತ್ತಿ ಬಿತ್ಕೊಂಡ್ ಹೋಗಕಡಿ.
ರೀ ಹಂಗಾರ ಒಂದ್ ಕಂಡೀಷನ್, ನಾ ಲಕ್ಷ ರೂಪಾಯಿ ಕೊಡ್ತೀನ, ನಾ ಹೇಳ್ದಂಗ್ ಹೇಳ್ಬೇಕು ನೀವು. ಆದ್ರ ನೀವು ಹಗ್ಲ ಮಗ್ಲ ಬಡಿಬಾರ್ದ ಮತ್ತ.
ಏ ಮಲ್ಲವನ ಅಕೌಂಟ್ ನನಗ್ ಕೊಟ್ರ ನಾ ನಿನ್ ಯಾಕೆ ಬೈಡ್ಲಿ? ಬಾ, ಹಸು ಆಗೈತಿ ಬಾ.